ಗುರುಗಳೇ, ಯಾವ ದೇವ್ರ ಆರಾಧನೆ ಮಾಡಿದ್ರೆ ಅವನಿಗೆ ಚೆನ್ನಾಗಿರುತ್ತೆ?
ಅವನ ಲೈಫಲ್ಲಿ ಶನಿ ಮತ್ತು ಬುಧ ಗ್ರಹನ ಆರಾಧನೆ ಮಾಡಬೇಕು. ತಿರುಪತಿ ವೆಂಕಟರಮಣ ಸ್ವಾಮಿನ ಆರಾಧನೆ ಮಾಡೋಕ್ಕೆ ಹೇಳಿ, ಬಾಲಾಜಿನ ಪ್ರಾರ್ಥನೆ ಮಾಡೋಕ್ಕೆ ಹೇಳಿ, ಬೆಳಗ್ಗೆ ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ದರ್ಶನ ಮಾಡೋಕ್ಕೆ ಹೇಳಿ.
ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವ್ರನ್ನ. ಸರಿ ಸರಿ ಗುರುಗಳೇ.
ಅಲ್ಟ ಹೊಡ್ಕೊಂಡು ಟೈಮ್ ಪಾಸ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಏನೂ ಪ್ರಯೋಜನ ಇಲ್ಲ. ಏನು ಹೇಳಿ?
ಅದೇ ಟೈಮ್ ಪಾಸ್ ಮಾಡಿ ಏನು ಪ್ರಯೋಜನ ಇಲ್ಲ ಗುರುಗಳೇ. ನೀವು ಹೇಳಿದಾಗ ಇದು ಪಳನಿಗೆ, ಮಧುರೆ ಮೀನಾಕ್ಷಮ್ಮ ಟೆಂಪಲ್ಗೆ ಎಲ್ಲ ಹೋಗಿ ಬಂದ್ವಿ ಗುರುಗಳೇ, ಶನಿಮಾತ್ಮ ದೇವಸ್ಥಾನಕ್ಕೆ.
ಒಳ್ಳೇದಾಗಲಿ, ನಿಮ್ಮ ದೇವರು ಅದರಿಂದ ಚೆನ್ನಾಗಿರ್ತಾನೆ. ನೀವು ತಿರುಪತಿ ದರ್ಶನ ಮಾಡಿ, ಸಖತ್ ಪಾಸಿಟಿವ್ ಸಿಗುತ್ತೆ.
ಸರಿ ಸರಿ ಗುರುಗಳೇ, ಸಖತ್ ಪಾಸಿಟಿವ್.
ಏನು ಹೇಳಿ?
ಇನ್ನೇನು ಬರೋ ತಿಂಗಳಲ್ಲಿ ಆಚೆ ತಿಂಗಳು ಒಂದು ಬರ್ತಡೇ ಬೇರೆ ಬರ್ತಿದೆ ಇದು.
ಮಾಡಿ ತಿರುಪತಿಲ್ಲ ಬುಕ್ ಮಾಡ್ಕೊಳ್ಳಿ, ಆನ್ಲೈನಲ್ಲಿ ಟಿಕೆಟ್ ಇದೆಯಲ್ಲ ಬುಕ್ ಮಾಡಿಸಿ
ಸರಿ ಸರಿ ಗುರುಗಳೇ, ತುಂಬ ನಿಮ್ಮ ಆಶೀರ್ವಾದ ಯಾವಾಗಲೂ ನಮಗಿರಲಿ ಗುರುಗಳೇ.
ಮಾಡಿಸಿ ಮಾಡಿಸಿ. ಇಲ್ಲ, ನನಗೆ ನಾನೇ ಬುಧ ನಾನೇ ಇವಾಗ ತಿರುಪತಿ ಸ್ಟಾರ್ಟ್ ಮಾಡಿದ್ದೀನಿ. ಏನು ಹೇಳಿ?
ನಿಮ್ಮ ಬುಧ ದಶೆ ಇವಾಗ ನೀವೇ ತಿರುಪತಿ ಸ್ಟಾರ್ಟ್ ಮಾಡಿದ್ದೀರಾ?
ನಾನೇ ಸ್ಟಾರ್ಟ್ ಮಾಡಿದ್ದೆ. ಯಾವಾಗ ಶನಿ ದಶೆ ನಡೀತಿತ್ತು, ನಾನು ತುಂಬ ತಿನ್ನಲಾರ ಅದೆಲ್ಲ ಮಾಡಿದೆ. ಇವಾಗ ನನ್ನ ಕೈಲಿಗೆ ತಿಂಗಳು 4-5 ಸರಿ ತಿರುಪತಿ ದರ್ಶನ ಮಾಡೇ ಮಾಡ್ತೀನಿ.
ಹಾಂ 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 ಹಾಂ
ಒಂದು ತಿಂಗಳಿಗೆ ಒಂದು ನನ್ನ ನಕ್ಷತ್ರ ದಿವಸ ಇದ್ದೇ ಇರ್ತೀನಿ, ಬೇರೆ ದಿವಸನೂ ಇರ್ತೀನಿ, ತುಂಬ ಇರ್ತೀನಿ ನಾನು ತಿರುಪತಿ.
ಓಕೆ ಓಕೆ ಗುರುಗಳೇ. ಗುರುಗಳೇ, ಇವನು ಯಾವ ನಕ್ಷತ್ರ ದಿವಸ ತಿರುಪತಿ ದರ್ಶನ ಮಾಡಬೇಕು ಗುರುಗಳೇ?
ಅವನದೇ ನಕ್ಷತ್ರ ದಿವಸ ದರ್ಶನ ಮಾಡೋಕ್ಕೆ ಹೇಳಿ.
ಅವನೇ ನಕ್ಷತ್ರ ದಿವಸ.
ಇವಾಗ ಚಿರಂಜೀವಿ ಮಗಂದು ಡ್ಯಾನ್ಸ್ ನೋಡಿದ್ರಾ?
ಓಕೆ. ಹಾಂ, ನೋಡಿದೆ ಗುರುಗಳೇ, ಇವಾಗ ಟ್ರೈಲರಲ್ಲಿ ಹಾಕಿದ್ರು.
ಹಾಂ, ಅದನ್ನು ವಿಚಿತ್ರವಾಗಿ ಯಾರು ಮಾಡ್ತಾರೆ. ಏನು ಹೇಳಿ? ಯಾರು ಒಂದಕ್ಕೆ ಎರಡಕ್ಕೆ ಹೋಗಿ ಮಾಡ್ಬೇಕಾದ್ರೆ ಇನ್ನೂ ಕಾಮಿಡಿಯಾಗಿರುತ್ತೆ.
ಹೌದು ಹೌದು ಗುರುಗಳೇ, ತುಂಬ ವಿಚಿತ್ರವಾಗಿತ್ತು.
ಯಾರು ಇವಾಗ ಕಟ್ ಮಾಡಿಬಿಟ್ಟು ಒಂದಕ್ಕೋ ಎರಡಕ್ಕೋ ಹೋಗೋ ಥರ ಮಾಡ್ಬೇಕು, ಅದನ್ನು ಸಖತ್ ಕಾಮಿಡಿ ಇರುತ್ತೆ.
ಹಾಂ,
ಯಾರೂ ಥಿಂಕಿಂಗ್ ಬಂದಿಲ್ಲ ಬ್ರೈನಿಗೆ, ಮಾಡ್ಯಾರು ಮಾಡ್ತಾರೆ. ಒಳ್ಳೇದಾಗಲಿ.
ಸರಿ ಗುರುಗಳೇ, ತುಂಬ thanks ಗುರುಗಳೇ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಗುರುಗಳೇ, ಇನ್ನು ಕೊನೆಯ ರಾಶಿ ಬಗ್ಗೆ ಕೇಳಬೇಕು, ಮೀನಾ ರಾಶಿ. ಸೊ ಮೀನಾ ರಾಶಿಯವರಿಗೆ ಹೇಗಿದೆ ಈ ವಾರದ ಭವಿಷ್ಯ?
ನೋಡಿ, ಮೀನರಾಶಿಗೆ ತುಂಬ ಮಿರಾಕಲ್ ಸಕ್ಸಸ್ ಅಂತ ಹೇಳುತ್ತೆ. 100% ಮೀನರಾಶಿಗೆ ಗುರು ಪಂಚಮ ಸ್ಥಾನದಲ್ಲಿದ್ದಾನೆ, ರಾಶಾಧಿಪತಿ ಗುರು ಪಂಚಮದಲ್ಲಿರೋದು ವಿಪರೀತ ರಾಜಯೋಗ ಅಂತ ಕೊಡ್ತಾನೆ. ಆದರೆ ಕೊಡಬೇಕಾದ್ರೂ ಕೂಡ ಬೇರೆ ಗ್ರಹನೂ ಕೂಡ ಬಲವಾಗಿರಬೇಕು. ರಾಶಿಯಲ್ಲೇ ಶನಿ ಗ್ರಹ ಇದ್ದಾನೆ, ಎಲ್ಲವನ್ನೂ ಕಳ್ಕೋಬೇಕು ಅಂತ ಹೇಳುತ್ತೆ. ಶನಿ ರಾಶಿಲಿದ್ದಾಗ ಎಲ್ಲವೂ ಇಚ್ಛಾಮರಣ ಸಾವು, ಭೀಷ್ಮನ ಥರ ಆಗ್ಬೇಕನ್ಸುತ್ತೆ. ಅಂದರೆ ಗೊತ್ತಿದ್ದು ಕೂಡ ಬಕ್ರ ಆಗಬೇಕಾಗತ್ತೆ. ಅಂದರೆ ನಮಗೆ ಚಾಕು ಆಗ್ತಾ ಇರ್ತಾರಲ್ಲ, ಬಿಡಲ್ಲ ನೀನು ತಪ್ಪಾಯ್ತು, ನಿನಗೇನು ಮಾಡಲ್ಲ ಕಣೋ, ನೀನು ಸತ್ರು ಈ ಜನ್ಮ ಜನ್ಮಾಂತಕ್ಕೂ ನಿಂಗೆ ತೊಂದರೆ ಬರಲ್ಲ ಅಂದರೆ ಹೊಟ್ಟೆಕ್ಕಿ ಜನ ಚಾಡಿ ಹೇಳ್ತಿರ್ತಾರೆ, ಹೊಟ್ಟೆಕ್ಕಿ ಜನ ಕೊಲೆ ಮಾಡ್ತಾಯಿರ್ತಾರೆ. ನೋಡಿ, ಆ ಥರದ ಹಿಂಸೆಯಲ್ಲಿ ನೀವು ಮೀನರಾಶಿಯಲ್ಲಿ ಸಿಗಾಕೇಳ್ತೀರ. ಆದರೆ ನಿಮ್ಮ ಲೈಫಲ್ಲಿ ಸಪ್ತಮಕ್ಕೆ ಕುಜ ಚಂದ್ರ ಬರ್ತಾನೆ. 16ನೇ ತಾರೀಕು ಒಳಗಡೆ ನಿಮ್ಗೆ ಏನಾದ್ರು ಒಂದು ಒಳ್ಳೆ ಶುಭಫಲವನ್ನು ಕೊಡ್ತಾನೆ. ಆದರೆ ಶುಕ್ರ ಮತ್ತು ಸೂರ್ಯ ಇಬ್ಬರೂ ಕೂಡ ಅಷ್ಟಮ ಸ್ಥಾನಕ್ಕೆ ಹೋಗಬಾರ್ದು. ಅಂದರೆ ಅಷ್ಟಮ ಸ್ಥಾನಕ್ಕೆ ಹೋದಾಗ ನೀವೇನಾದ್ರು ಒಂದು ಕಳ್ಕತ್ತೀರಾ, ನೊಂದ್ಕತ್ತೀರಾ, ಬೇಜಾರಾಗ್ತೀರಾ ಅಂತ ಹೇಳುತ್ತೆ. ಮತ್ತು ಕುಜಗ್ರಹನೂ ಮತ್ತು ಬುಧಗ್ರಹನೂ ಒಟ್ಟಿಗೆ ಭಾಗ್ಯಸ್ಥಾನದಲ್ಲಿಂದ ನೀವು ಯಾವ್ದಾದ್ರು ಒಂದು ಪ್ರಾಪರ್ಟಿ ತಗೋತೀರಾ ಅಂತ ಹೇಳುತ್ತೆ. ಅಂದರೆ ಯಾವ್ದಾದ್ರು ಒಂದು ಗುಡ್ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀರಾ. ಎಷ್ಟು ನಿಮ್ಗೆ ಗೊತ್ತಿರಲ್ಲ, ಒಂದು ಕಳ್ಕಂದ್ರೆ ಒಂದು ಸಿಗುತ್ತೆ ಅಂತ ಹೇಳುತ್ತೆ. ಕುಜನು ಬುಧನು ಗ್ರಹನೂ ಇದ್ದರೆ ಈ ಸರಿ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ಮೀನರಾಶಿಯರಿಗೆ ಸಿಕ್ಕಾಪಟ್ಟೆ ಪರಿಹಾರದ ಟೆಂಪಲ್ ಅಂತ ನಿಮ್ಮ ಜೀವನದಲ್ಲಿ ಏನಾದ್ರು ಇದ್ದರೆ ಅದು ತಿರುನಲ್ಲಾರ್ ಶನೇಶ್ವರ ಟೆಂಪಲ್ಲು, ಆಲಂಗುಡಿ ಗುರು ಟೆಂಪಲ್ನ ನೀವು ಅತಿ ಹೆಚ್ಚು ಭಗವಂತನ ರೂಪದಲ್ಲಿ ಬೇಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.
ಮತ್ತು ನಿಮ್ಮ ಮನೆಯಲ್ಲಿ ಮೀನರಾಶಿಯಲ್ಲಿ ಶನಿ ಬಂದಾಗ ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾಗಿ ನೀವೇ ಆರಾಧನೆ ಮಾಡಬೇಕಂತೆ. ರಾಶಿಗೆ ಶನಿ ಬಂದಾಗ ಇನ್ನು 2 ವರ್ಷ 1 ವರ್ಷ ನಿಮ್ಮ ಕೆಲಸ ಕಾರ್ಯ ಮಾಡೋವಂಥವ್ರು, ನಿಮ್ಮ ಕೆಲಸದವರಿಂದ ನಿಮ್ಗೆ ಅವಮರ್ಯಾದೆ, ಕೆಲಸದವರಿಂದ ಸಾಲ ಬೀಳೋದು, ಕೆಲಸದವ್ರು ಕಳ್ತನ ಮಾಡೋದು, ಇಲ್ಲ ಮನೆ ಕೆಲಸಕ್ಕೆ ಬಂದು ಗಂಡನ್ನೇ ಮದುವೆ ಮಾಡ್ಕೊಂಡು ಓಡೋಗ್ಬಿಡೋದು, ಭಾಳ ಮಿರಾಕಲ್ ಆಗುತ್ತೆ. ಈ ಥರದ್ದೆಲ್ಲ ಆಗುತ್ತೆ. ನಿಮ್ಮ ಮನೆಗೆ ಮನೆ ಕೆಲಸಕ್ಕೆ ಬಂದು ನೋಡ್ರೆ ಅವ್ರ ಗಂಡ ನೀವು ಮನೆ ಕೆಲಸದವ್ರು ಆಗಬೇಕಾಗತ್ತೆ. ಈ ಥರ ಸಾಕಷ್ಟು ಘಟನೆಗಳು ಮೀನರಾಶಿಲಿ ನಡೀತವೆ. ಅದರಿಂದ ನಿಮ್ಮ ನಿಮ್ಮ ಜವಾಬ್ದಾರಿ ಇರಬೇಕು.
ಓಕೆ.
ಯಾಕಂದರೆ ಈ ಪ್ರಪಂಚ ಏನಾಗ ಗೊತ್ತಾ, ಅವ್ರಿಗೆ ಅವ್ರ ಅನುಕೂಲಕ್ಕೆ ಬದುಕ್ತವ್ರೆ. ಆಸೆಯಿಂದ ಎಲ್ಲವನ್ನೂ ಕಳ್ಕೊಳೋ ಬದಲು ಪ್ರೀತಿಯಿಂದ ಎಲ್ಲವನ್ನೂ ಪಡ್ಕೊಳೋದು ಮೇಲು ಅಂತ ಹೇಳುತ್ತೆ. ಇಲ್ಲಿವರೆಗೂ ಈ ಒಂದು ಇಷ್ಟು ರಾಶಿಗಳಿಗೆ 12 ರಾಶಿ ಫೋನ್ ಕಾಲಲ್ಲಿ ಅಟೆಂಡ್ ಮಾಡಿದ್ವಿ. ಇನ್ನು ಉಳಿದಿದ್ದು ನೀವೇನಾದ್ರು ಕೇಳಬೇಕು ಅಂದರೆ ನಮ್ಮ ಆನ್ಲೈನಲ್ಲಿ ನಮ್ಮ ಆಫೀಸಿಗೆ ಫೋನ್ ಮಾಡ್ಬೋದು, ನೀವು ಕೂಡ ಬಂದು ಕೇಳ್ಬೋದು.